ನೀವು ನಿಮ್ಮ ಫೇಸ್ಬುಕ್ನಲ್ಲಿ ಏನು ಪೋಸ್ಟ್ ಮಾಡ್ತಿರೋ, ವಾಟ್ಸಪ್ನಲ್ಲಿ ಯಾರಿಗೆ ಮೆಸೇಜ್ ಹಾಕ್ತಿರೋ, ಏನು ಮೆಸೇಜ್ ಹಾಕ್ತಿರೋ, ಇವೆಲ್ಲವನ್ನ ಗಮನಿಸುವ ಅಧಿಕಾರ ಸರ್ಕಾರಕ್ಕಿದ್ರೆ ಏನಾಗ್ಬೋದು? ನೀವು ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ನಿಮ್ಮ ಟ್ವಿಟ್ಟರ್ ಅನ್ನ ಬಳಸ್ಕೊಂಡ್ರೆ ಸರ್ಕಾರ ಆ ಟ್ವೀಟ್ ಅನ್ನ ಡಿಲೀಟ್ ಮಾಡುವ ಅಧಿಕಾರವನ್ನ ಹೊಂದಿದ್ರೆ ಏನಾಗ್ಬೋದು? ಹೀಗೊಂದು ಸಾಧ್ಯತೆಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ಮಂಡಿಸಿರುವ ಟೆಲಿಕಾಂ ಕಾಯ್ದೆಯ ಬಗ್ಗೆ ಚರ್ಚೆ ಮಾಡೋಣ. ನಾನು ಚರಣ್ ವರ್ನಾಡ್. ಭಾರತದ ಬಹುತೇಕ ಎಲ್ಲಾ ಭಾಷೆಗಳ ಮುಖ್ಯ ಮಾಧ್ಯಮಗಳು, ಟಿವಿ ಮಾಧ್ಯಮಗಳು ಕೇಂದ್ರ ಸರ್ಕಾರದ ಅಜೆಂಡಾಗಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಾ ಇವೆ. ಇವುಗಳನ್ನ ಗೋಧಿ ಮೀಡಿಯಾ ಎಂದು ಕರೀತಾರೆ. ಸರ್ಕಾರದ ಅಜೆಂಡಾ ಏನಿದೆ, ಆಡಳಿತಾರೂಢ ಪಕ್ಷದ ನಿಲುವುಗಳೇನಿದೆ, ಇವುಗಳನ್ನ ಸುಲಭವಾಗಿ ಈ ಮಾಧ್ಯಮಗಳನ್ನ ಬಳಸಿಕೊಂಡು ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವುಗಳಿಂದ ನಾವು ಒಂದು ವೃತ್ತಿಪರವಾದ ವಸ್ತುನಿಷ್ಠವಾದಂಥ ಜರ್ನಲಿಸಮ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ಯೂಟ್ಯೂಬ್, ಫೇಸ್ಬುಕ್, ಟ್ವಿಟರ್ ಈ ಎಲ್ಲ ಸಾಮಾಜಿಕ ಮಾಧ್ಯಮಗಳನ್ನ ಬಳಸಿಕೊಂಡು ಅಲ್ಲಲ್ಲಿ ಸಣ್ಣ ಸಣ್ಣ ಮೀಡಿಯಾಗಳು ಕೆಲಸ ಮಾಡ್ತಾ ಇವೆ. ಬಹಳ ಸಣ್ಣ ಸಣ್ಣ ಮಾಧ್ಯಮಗಳು. ಕನ್ನಡದಲ್ಲಿ Peepal Media ದ ಹಾಗೆ ಈ ದಿನ.com, ಗೌರಿ ಮೀಡಿಯಾ, ಪ್ರತಿಧ್ವನಿ ಹೀಗೆ ಮೊದಲಾದ ಕೆಲವು ಸಣ್ಣ ಮಾಧ್ಯಮಗಳಿವೆ. ಹಾಗೆ ಇಂಗ್ಲಿಷ್ನಲ್ಲಿ the Wire, News Laundry, the Scroll ಇಂತಹ ಮಾಧ್ಯಮಗಳಿವೆ. ಇಷ್ಟು ಮಾತ್ರ ಅಲ್ಲ, ಅನೇಕ ಜನ ಸ್ವತಂತ್ರ ಪತ್ರಕರ್ತರು ತಮ್ಮದೇ ಯೂಟ್ಯೂಬ್ ಚಾನೆಲ್ ಅನ್ನ ಫೇಸ್ಬುಕ್ನಲ್ಲಿ ಪೋಸ್ಟ್ಗಳನ್ನ ಮಾಡ್ತಾ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ತಮ್ಮ ವೃತ್ತಿಪರತೆಯನ್ನ ಮೆರಿತಾ ಇದ್ದಾರೆ. ಹಿಂದೆ NDTVಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ರವೀಶ್ ಕುಮಾರ್ ಅವರು ಈಗ NDTVಯನ್ನು ತೊರೆದು ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡ್ಕೊಂಡಿದ್ದಾರೆ. ಇದು ದೇಶದಲ್ಲಿ ಅತ್ಯಂತ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿರುವಂತಹ ಒಬ್ಬ ಪತ್ರಕರ್ತನ ಯೂಟ್ಯೂಬ್ ಚಾನೆಲ್. ಅವರು ಈಗಲೂ ಕೂಡ ತಮ್ಮ ಈ ಪತ್ರಿಕಾ ಧರ್ಮವನ್ನ ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ತೋರಿಸ್ತಾ ಇದ್ದಾರೆ. ನಿರ್ಭಯವಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಹಿನಿಯ ಮಾಧ್ಯಮಗಳನ್ನ, ಟಿವಿ ಚಾನೆಲ್ಗಳನ್ನ ಸರ್ಕಾರಕ್ಕೆ ಖರೀದಿ ಮಾಡೋದಕ್ಕೆ ಸಾಧ್ಯ ಇದೆ. ಈ ಟಿವಿ ಚಾನೆಲ್ಗಳ ಮಾಧ್ಯಮಗಳ ಓನರ್ಗಳನ್ನ ಖರೀದಿ ಮಾಡುವುದಕ್ಕೆ ಸರ್ಕಾರಕ್ಕೆ ಸಾಧ್ಯ ಇದೆ. ಆದರೆ ದೇಶದಾದ್ಯಂತ ಹಬ್ಬಿರುವಂತ, ಅಲ್ಲಲ್ಲಿ ಕೆಲಸ ಮಾಡ್ತಿರುವಂತ ಸಣ್ಣ ಸಣ್ಣ ಮಾಧ್ಯಮಗಳನ್ನ ಖರೀದಿ ಮಾಡುವುದು ಹೇಗೆ? ಅವುಗಳನ್ನ ಹತ್ತಿಕ್ಕುವುದು ಹೇಗೆ? ಅವು ಏನು ಮಾಡ್ತಾ ಇದ್ದಾವೆ, ಏನು ಪ್ರಸಾರ ಮಾಡ್ತಾ ಇದ್ದಾವೆ, ಸರ್ಕಾರದ ನೀತಿಗಳನ್ನ ಹೇಗೆ ಪ್ರಶ್ನೆ ಮಾಡ್ತಾ ಇದ್ದಾವೆ, ಇವನ್ನ ಹೇಗೆ ನಿಯಂತ್ರಿಸುವುದೋ ಎಂಬ ಪ್ರಶ್ನೆಯ ಜೊತೆ ಜೊತೆಗೆ ಕೇಂದ್ರ ಸರ್ಕಾರ ಡಿಸೆಂಬರ್ 18ರಂದು ಲೋಕಸಭೆಯಲ್ಲಿ ಟೆಲಿಕಾಂ ಬಿಲ್ ಅನ್ನು ಪಾಸ್ ಮಾಡಿದೆ. ಈ ಮೂಲಕ 138 ವರ್ಷ ಹಳೆಯದಾದಂಥ ಟೆಲಿಗ್ರಾಫ್ ಮಸೂದೆ 1885 ಮರುರೂಪಿಸಿದೆ. ಸದ್ಯ ಇರುವ ನಿಯಮಗಳನ್ನ, ಪ್ರಕ್ರಿಯೆಗಳನ್ನ ಸುಧಾರಣೆ ಮಾಡುವುದಕ್ಕಾಗಿ ಈ ಮಸೂದೆಯನ್ನ ತಂದಿದ್ದೇವೆ ಅಂತ ಸರ್ಕಾರ ಹೇಳಿಕೊಂಡಿದೆ. ಈ ಮಸೂದೆ ಈಗಾಗಲೇ ಭಾರತದಲ್ಲಿದ್ದಂತಹ ಭಾರತೀಯ ವೈರ್ಲೆಸ್ ಟೆಲಿಗ್ರಾಫಿ ಕಾಯ್ದೆ 1833 ಹಾಗೂ ಟೆಲಿಗ್ರಾಫ್ ವೈರ್ಸ್ ಅಕ್ರಮ ಟೆಲಿಗ್ರಾಫ್ಗಳ ಸ್ವಾಧೀನ ಮಾಡುವಂತಹ ಕಾಯ್ದೆ 1850 ರೀಪ್ಲೇಸ್ ಮಾಡ್ತದೆ. ಟೆಲಿಕಾಂ ಮಸೂದೆಯನ್ನ ಮಾತ್ರ ಇವತ್ತು ಲೋಕಸಭೆಯಲ್ಲಿ ಮಂಡನೆ ಮಾಡಿಲ್ಲ. ವಿರೋಧ ಪಕ್ಷದ ಸಂಸದರ ಅನುಪಸ್ಥಿತಿಯಲ್ಲಿ, ಬಹುತೇಕ ಸಂಸದರ ಅನುಪಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ 3 ಕ್ರಿಮಿನಲ್ ಕಾನೂನುಗಳನ್ನು ಕೂಡ ಮಂಡಿಸಿದೆ. ಈ ಎರಡೂ ಕಾಯ್ದೆಗಳನ್ನ ತರುವಾಗ ಕೇಂದ್ರ ಸರ್ಕಾರ ಹೇಳಿದ್ದು, ಈ ಕಾಯ್ದೆಗಳು ಬ್ರಿಟಿಷ್ ಕಾಲದ್ದು, ವಸಾಹತುಶಾಹಿಯ ಕಾಲದ್ದು, ಹಾಗಾಗಿ ಈ ಕಾಯ್ದೆಗಳನ್ನ ಬದಲಾಯಿಸಬೇಕು, ಅದು ಇವತ್ತಿಗೆ ಸರಿಯಲ್ಲ, ಅದಕ್ಕೆ ಇವತ್ತಿಗೆ ತಕ್ಕುದಲ್ಲ ಅಂತ ಅದು ಹೇಳ್ಕೊಂಡಿದೆ. ಎಸ್, ಔಟ್ಡೇಟೆಡ್, ಇವನ್ನ ಬದಲಾಯಿಸಬೇಕು. ಈಗ ಹೊಸ ಹೊಸ ತಂತ್ರಜ್ಞಾನಗಳು ಬರ್ತಾ ಇವೆ, ಸಂವಹನದ ಮಾದರಿಯಲ್ಲಿ ಬಹುತೇಕ ಬದಲಾವಣೆಗಳು ವರ್ಷ ವರ್ಷ ನಡೀತಾ ಇದ್ದಾವೆ. ಹಾಗಾಗಿ ಅದಕ್ಕೆ ಪೂರಕವಾಗಿ ಕಾನೂನು ಕೂಡ ಬದಲಾಗಬೇಕು. ಹಾಗಾದ್ರೆ ಈ ಒಟ್ಟಾರೆ ಮಸೂದೆಯ ಉದ್ದೇಶ ಅಷ್ಟು ಮಾತ್ರವೇ, ವಸಾಹತು ಕಾಲದ ಕಾನೂನನ್ನ ಬದಲಾಯಿಸುವುದು ಮತ್ತೆ ಅಪ್ಡೇಟ್ ಮಾಡೋದು ಮಾತ್ರವೇ. The national frequency allocation ಪ್ಲಾನ್ಗೆ ಶಾಸನಬದ್ಧವಾದಂಥ ಬಲವನ್ನು ಕೊಡುವುದು, ಟೆಲಿಕಾಂ ಗ್ರಾಹಕರ ಬಯೋಮೆಟ್ರಿಕ್ ದೃಢೀಕರಣ ಮಾಡೋದು, ಲೈಸೆನ್ಸ್ ಕೊಡುವುದನ್ನ ಡಿಜಿಟಲೀಕರಣ ಮಾಡೋದು ಈ ಮಸೂದೆಯ ಮಹತ್ವದ ಅಂಶಗಳು. ಸ್ಯಾಟಲೈಟ್ ಇಂಟರ್ನೆಟ್ ಕ್ಷೇತ್ರದಲ್ಲಿರುವವರು ಸ್ಪೆಕ್ಟ್ರಮ್ ಅನ್ನ ಬಿಡ್ ಮಾಡುವ ಅವಶ್ಯಕತೆ ಈ ಮಸೂದೆಯಲ್ಲಿ ಇಲ್ಲ. ಯಾಕಂದ್ರೆ ಅವರು ಬಿಡ್ ಮಾಡಬೇಕಾಗಿದ್ರೆ, ಬಿಡ್ ಮಾಡಿದ್ರೆ ಹೆಚ್ಚಿನ ಸೇವೆಗೆ ಹೆಚ್ಚಿನ ಚಾರ್ಜ್ ಅನ್ನು ಕೊಡಬೇಕಾಗತ್ತೆ. ಈ ಸುಧಾರಣೆಗಳ ಜೊತೆಗೆ ದೂರವಾಣಿ ಕದ್ದಾಳಿಕೆ ಮತ್ತೆ ಅನಧಿಕೃತವಾದ ಹ್ಯಾಕಿಂಗ್ ಗಳಿಗೆ ದಂಡ, ಸೆರೆ ಮನೆವಾಸದ ಶಿಕ್ಷೆಯನ್ನು ಕೂಡ ಈ ಮಸೂದೆ ಕೊಡ್ತದೆ. ಸಿಮ್ ಕಾರ್ಡ್ ತೆಗೆದುಕೊಳ್ಳುವಾಗ ಬಯೋಮೆಟ್ರಿಕ್ ಅನ್ನು ಕೊಡಬೇಕು. ಹಾಗಾಗಿ ಯಾರ್ಯಾರ್ದೋ ಸಿಮ್ ಕಾರ್ಡ್ ಬಳಸಿಕೊಂಡು ದುರ್ಬಳಕೆಯನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅಕ್ಟೋಬರ್ 2022ರಲ್ಲಿ ಭಾರತದ ದೂರ ಸಂಪರ್ಕ ಇಲಾಖೆ ಮೊಬೈಲ್, ವೈಫೈ, ಆಮೇಲೆ ವಿಮಾನ ಹಾಗೂ ಹಡಗುಗಳಿಗೆ ಬಳಸುವಂತಹ ರೇಡಿಯೋ ನ್ಯಾವಿಗೇಷನ್, ಧ್ವನಿ ಮತ್ತೆ ದೂರದರ್ಶನದ ಪ್ರಸಾರ ಇತ್ಯಾದಿಗಳಿಗೆ ಯಾವ ಫ್ರೀಕ್ವೆನ್ಸಿ ಬ್ಯಾಂಡ್ ಅನ್ನ ಬಳಸಬೇಕು ಎಂಬುದನ್ನ ಗುರುತಿಸಿ ಅದಕ್ಕೊಂದು ನಿಯಂತ್ರಕ ಚೌಕಟ್ಟನ್ನ ಹಾಕತ್ತೆ. ಹೀಗೆ ಕೆಲವು ಧನಾತ್ಮಕವಾದ ಅಂಶಗಳಿವೆ, ಆದ್ರೆ ನೆಗೆಟಿವ್ ಅಂಶಗಳನ್ನ ಕೂಡ ನಾವು ಗಣನೆಗೆ ತೆಗೆದುಕೊಳ್ಳಬೇಕು, ಮತ್ತೆ ಬಹಳ ಮುಖ್ಯವಾಗಿದೆ. ಹಾಗಾದಾಗ ಮಾತ್ರ ಈ ಮಸೂದೆಯ ಹಿಂದಿರುವ ಉದ್ದೇಶ ಏನು ಎನ್ನುವುದನ್ನ ತಿಳಿದುಕೊಳ್ಳುವುದಕ್ಕೆ ನಮಗೆ ಸಾಧ್ಯ. ಬಿಸಿನೆಸ್ ಸ್ಟ್ಯಾಂಡರ್ಡ್ಸ್ನ ಪ್ರಕಾರ ಬಿಲ್ನ ಅತ್ಯಂತ ವಿವಾದಾತ್ಮಕವಾದಂತಹ ಅಂಶ ಏನಪ್ಪಾ ಅಂದ್ರೆ, ಈ ಬಿಲ್ಲು ಸ್ಪೆಕ್ಟ್ರಮ್ ಅನ್ನ ಆಡಳಿತಾತ್ಮಕವಾಗಿ ಹಂಚುವುದಕ್ಕೆ ಅವಕಾಶವನ್ನ ಕೊಡುತ್ತದೆ. ಅಂದ್ರೆ ಸರ್ಕಾರಕ್ಕೆ ತಮಗೆ ಬೇಕಾದಂತಹ ಅವರಿಗೆ ಈ ಸ್ಪೆಕ್ಟ್ರಮ್ ಅನ್ನ ಹಂಚುವುದಕ್ಕೆ ಅವಕಾಶವನ್ನ, ಅಧಿಕಾರವನ್ನ ಕೊಡುತ್ತದೆ. ಇದು ಈ ಸ್ಪೆಕ್ಟ್ರಮ್ ಅನ್ನ ಹರಾಜು ಹಾಕುವುದಕ್ಕೆ ಅವಕಾಶವನ್ನ ಕೊಡುವುದಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ನೇರವಾಗಿ ಇದನ್ನ ಭಾರತಿ ಏರ್ಟೆಲ್ನ ಒನ್ ವೆಬ್, ಹಾಗೆ ಎಲನ್ ಮಸ್ಕ್ನ ಸ್ಟಾರ್ಲಿಂಕ್, ಹಾಗೆ ಅಮೆಜಾನ್ನ ಕೈಫರ್ಗೆ ಸಿಕ್ಕಿದ ದೊಡ್ಡ ಗೆಲುವು ಅಂತ ಅದು ಹೇಳುತ್ತದೆ. ಇಲ್ಲಿ ಭಾರತದ ರಿಲಯನ್ಸ್ ಜಿಯೋ ಮಾತ್ರ ಸ್ಪೆಕ್ಟ್ರಮ್ಗಳ ಹರಾಜಿಗೆ ಕೋರಿಕೆಯನ್ನ ಮಾಡ್ತದೆ. ನಾವು ಮೊಬೈಲ್ನಲ್ಲಿ ಬಳಸುವಂತಹ ಸ್ಪೆಕ್ಟ್ರಮ್ಗಳೇನಿದೆ ಅವು ಟೆರೆಸ್ಟ್ರಿಯಲ್ ಸ್ಪೆಕ್ಟ್ರಮ್ಗಳು. ಈ ಸ್ಪೆಕ್ಟ್ರಮ್ಗಳು ಸ್ಯಾಟಲೈಟ್ ಸ್ಪೆಕ್ಟ್ರಮ್ಗಳಿಗಿಂತ ಭಿನ್ನವಾಗಿ ಕೆಲಸ ಮಾಡ್ತವೆ. ಯಾಕಂದ್ರೆ ಟೆರೆಸ್ಟ್ರಿಯಲ್ ಸ್ಪೆಕ್ಟ್ರಮ್ ಏನಿದೆ ಮೊಬೈಲ್ನಲ್ಲಿ ಬಳಸೋದು, ಅದಕ್ಕೊಂದು ಮಿತಿ ಇದೆ, ಅದೊಂದು ಪ್ರಾದೇಶಿಕ ಮಿತಿ ಇದೆ, ಒಂದು ದೇಶದ ಮಿತಿ ಇದೆ. ಅದು ಈ ಪ್ರದೇಶದಲ್ಲಿ ಅಥವಾ ಈ ದೇಶದ ಒಳಗಡೆ ಮಾತ್ರ ಕೆಲಸ ಮಾಡುತ್ತೆ. ಆದ್ರೆ ಸ್ಯಾಟಲೈಟ್ ಸ್ಪೆಕ್ಟ್ರಮ್ಗಳು ದೇಶಗಳ ಗಡಿಯನ್ನ ಮೀರಿ ಕೆಲಸ ಮಾಡ್ತವೆ. ಹಾಗಾಗಿ ಈ ಸ್ಪೆಕ್ಟ್ರಮ್ಗಳನ್ನ UN ನ ಏಜೆನ್ಸಿಗಳಿರ್ಬೋದು, ಅಮೆರಿಕದ ಏಜೆನ್ಸಿಗಳಿರ್ಬೋದು, ಅಥವಾ ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಶನ್ ಯೂನಿಯನ್ ನಿಯಂತ್ರಣ ಮಾಡ್ತದೆ, ನಿರ್ವಹಿಸ್ತದೆ. ಹಾಗಾಗಿ ಈ ಸ್ಪೆಕ್ಟ್ರಮ್ಗಳನ್ನ ಖರೀದಿ ಮಾಡೋದಕ್ಕೆ ಬರೀ ಭಾರತದ ಅವರಿಗೆ ಮಾತ್ರ ಅಲ್ಲ, ಬೇರೆ ದೇಶದ ಕಂಪನಿಗಳಿಗೆ ಕೂಡ ಸುಲಭ ಸಾಧ್ಯವಾಗುತ್ತೆ. ಹಾಗಾಗಿ ಈ ಸ್ಪೆಕ್ಟ್ರಮ್ ಅನ್ನ ಹರಾಜು ಹಾಕುವ ಬದಲು ನೇರವಾಗಿ ಸರ್ಕಾರ ಹಂಚುವುದು ಹಾಗಿದ್ರೆ ಅದು ಸರ್ಕಾರ ತಮಗೆ ಬೇಕಾದವರಿಗೆ ಈ ಸ್ಪೆಕ್ಟ್ರಮ್ ಅನ್ನ ಹಂಚುವುದಕ್ಕೆ ಅವಕಾಶವನ್ನ ಈ ಮಸೂದೆ ಕೊಡ್ತದೆ. ಈ ಕಾರಣದಿಂದಾಗಿ ವಿರೋಧ ಪಕ್ಷಗಳು ಈ ಟೆಲಿಕಾಂ ಮಸೂದೆಯನ್ನ ವಿರೋಧ ಮಾಡಿವೆ. ಕಾಂಗ್ರೆಸ್ ಸಂಸದ ಮನೀಶ್ ತಿವಾರಿ ಈ ಮಸೂದೆಯನ್ನ ಟೆಲಿಕಾಂ ಹಗರಣಗಳ ದೊಡ್ಡ ತಾಯಿ ಅಂತ ಕರೀತಾರೆ. ಅಂದ್ರೆ ಮುಂದೆ ಈ ಮಸೂದೆಯಿಂದಾಗಿ ಅನೇಕ ಟೆಲಿಕಾಂ ಹಗರಣಗಳು ನಡೆಯುವುದಕ್ಕೆ ಸಾಧ್ಯತೆ ಇದೆ ಅಂತ ಮನೀಶ್ ತಿವಾರಿ ಹೇಳುತ್ತಾರೆ. ಟೆಲಿಪಾಲಿಸಿ ತಜ್ಞ ವಕೀಲ ಅಪರ್ ಗುಪ್ತಾ ಅವರು ಈ ಮಸೂದೆಯನ್ನ ಟೀಕಿಸ್ತಾ ನೇರವಾಗಿ ಒಂದು ಕಡೆ ಈ ಮಸೂದೆ ವಸಾಹತುಶಾಹಿಯ ಕಾನೂನುಗಳನ್ನ ಬದಲಾವಣೆ ಮಾಡಿ ಬರ್ತಾ ಇದೆ ಎನ್ನುತ್ತಲೇ ಅಪರ್ ಗುಪ್ತಾ ಹೇಳುತ್ತಾರೆ, ಇದು ವಸಾಹತು ಶಕ್ತಿಯನ್ನ ಮತ್ತಷ್ಟು ಬಲಪಡಿಸುವುದಕ್ಕೆ ಮಾಡ್ತಾ ಇರುವಂತಹ ಯತ್ನ ಅಂತ ಅವರು ಕರೀತಾರೆ. ಯಾರ ಮೇಲಾದ್ರೂ ಕಂಗಾವಲಿಡುವುದು ಅಥವಾ ಯಾವಾಗ ಬೇಕಾದ್ರೂ ಇಂಟರ್ನೆಟ್ ಸ್ಥಗಿತ ಮಾಡುವಂತಹ ಅಧಿಕಾರವನ್ನ ಕೇಂದ್ರಕ್ಕೆ ಕೊಡಲಾಗಿದೆ. ಒಟ್ಟಾರೆಯಾಗಿ ಯಾವುದೇ ಟೆಲಿಕಮ್ಯುನಿಕೇಶನ್ ಸೇವೆಯನ್ನ ಯಾವುದಾದ್ರೂ ಕಂಪನಿ ಏನಿದೆ ಅದು ಯಾರಿಗೆ ಕೊಡ್ತಾ ಇದೆ ಅನ್ನುವುದನ್ನ ತಿಳಿಯುವ ಅಧಿಕಾರ ಸರ್ಕಾರಕ್ಕೆ ಇದೆ ಈಗ. ಹಾಗಾಗಿ ವಾಟ್ಸಪ್ ಜೊತೆಗೆ ನಾವು ಕೆಲಸ ಮಾಡ್ತೀವಿ, ವಾಟ್ಸಪ್ ನಲ್ಲಿ ನಾವು ವ್ಯವಹಾರವನ್ನ ಮಾಡ್ತೀವಿ, ಅದನ್ನ ಗಮನಿಸುವ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ. ಸರ್ಕಾರ ಯಾವಾಗ ಬೇಕಾದ್ರೂ ಎಮರ್ಜೆನ್ಸಿಯ ಕಾರಣ ಕೊಟ್ಟು ಇಂಟರ್ನೆಟ್ ಅನ್ನ ಸ್ಥಗಿತ ಮಾಡುವ ಅಧಿಕಾರವನ್ನು ಕೂಡ ಹೊಂದಿದೆ. ಪತ್ರಕರ್ತ ನಿಖಿಲ್ ಪಹು ಅವರು ಈ ಮಸೂದೆಯನ್ನ ಇಂಟರ್ನೆಟ್ ವಿರೋಧಿ ಅಂತ ಕರೆದಿದ್ದಾರೆ. ನೀವೀಗ ಏನೇ ಮಾಡಬೇಕಾಗಿದ್ರು ಸರ್ಕಾರದ ಒಪ್ಪಿಗೆಯನ್ನ ಪಡ್ಕೊಳ್ಬೇಕು ಅಂತ. ಅಂದ್ರೆ ನೀವು ಏನ್ ಪೋಸ್ಟ್ ಮಾಡ್ತೀರಾ, ಯಾರಿಗ್ ಮೆಸೇಜ್ ಮಾಡ್ತೀರಾ, ವಾಟ್ಸಪ್ನಲ್ಲಿ ಯಾರಿಗ್ ಮೆಸೇಜ್ ಮಾಡ್ತೀರಾ, ಇನ್ಸ್ಟಾಗ್ರಾಮ್ನ ಸ್ಟೋರಿಗಳಲ್ಲಿ ಏನನ್ನ ಹಾಕ್ತೀರಾ, ಇವೆಲ್ಲವನ್ನ ನಿಯಂತ್ರಿಸುವ, ಅದನ್ನ ಬೇಕಾದಾಗ ಡಿಲೀಟ್ ಮಾಡುವ, ಅದರ ಒಳಗಡೆ ಮೂಗು ತೂರಿಸುವಂತಹ ಅಧಿಕಾರ ಸರ್ಕಾರಕ್ಕೆ ಈಗ ಇದೆ. ನ್ಯೂ ಮೀಡಿಯಾ ಟೆಕ್ನಾಲಜಿಯಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಒಬ್ಬ ವ್ಯಕ್ತಿಯ ಖಾಸಗಿತನವನ್ನ ಹೇಗೆ ರಕ್ಷಿಸುವುದು ಅಂತ. ಆದ್ರೆ ಈಗ ಈ ಮಸೂದೆ ಆ ಖಾಸಗಿತನದ ಒಳಗಡೆ ಮೂಗು ಮಾತ್ರ ಅಲ್ಲ, ಇಡೀ ದೇಹವನ್ನ ತೂರಿಸುವುದಕ್ಕೆ ಅವಕಾಶವನ್ನ ಕೊಡ್ತದೆ. ಒಟ್ಟಾರೆಯಾಗಿ ಈ ಮಸೂದೆ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆಯ ಸಂವಹನದ ಒಳಗಡೆ ಮೂಗು ತೂರಿಸುವ ಮತ್ತೆ ಅದನ್ನು ನಿಯಂತ್ರಿಸುವ ಅಧಿಕಾರವನ್ನ ಈ ಮಸೂದೆಯಲ್ಲಿ ಸರ್ಕಾರಕ್ಕೆ ನೀಡಲಾಗಿದೆ. ದೇಶದ ಸುರಕ್ಷತೆಯ ಹೆಸರಿನಲ್ಲಿ, ಭದ್ರತೆಯ ಹೆಸರಿನಲ್ಲಿ ಯಾರದೇ ಫೋನ್ ಕಾಲನ್ನ ಆಲಿಸುವಂತಹ ಅಧಿಕಾರ ಕೂಡ ಸರ್ಕಾರಕ್ಕೆ ಇರುವಾಗ ಇದರ ದುರ್ಬಳಕೆ ಆಗುವ ಸಾಧ್ಯತೆಯನ್ನ ಕೂಡ ನಾವು ಯೋಚಿಸಬೇಕಾಗತ್ತೆ. ಮಾತ್ರ ಅಲ್ಲ, ಇದು ಖಾಸಗಿತನದ ಒಂದು ವಯೋಲೇಷನ್ ಕೂಡ ಆಗಿದೆ. ನಾನು ಅವಾಗಲೇ ಹೇಳಿದ ಹಾಗೆ ಅನೇಕ ಯೂಟ್ಯೂಬ್ ಚಾನೆಲ್ಗಳಿದ್ದಾವೆ, ಅನೇಕ ಸಣ್ಣ ಸಣ್ಣ ಮಾಧ್ಯಮಗಳಿದ್ದಾವೆ. ಈ ಮಾಧ್ಯಮಗಳನ್ನ ಹೇಗೆ ನಿಯಂತ್ರಿಸುವುದು, ಅವು ಏನ್ ಪೋಸ್ಟ್ ಮಾಡ್ತವೆ ಅನ್ನುವುದನ್ನ ಹೇಗೆ ನೋಡುವುದು, ಹೇಗೆ ಕಂಟ್ರೋಲ್ ಮಾಡೋದು, ಇದಕ್ಕಾಗಿ ಸರ್ಕಾರ ಅವುಗಳ ಮೇಲೆಲ್ಲ ಕಣ್ಗಾವಲಿಡುವಂತಹ ಅವಕಾಶವನ್ನ ಈ ಮಸೂದೆ ಕೊಡ್ತದೆ. ಆ ಮಾಧ್ಯಮಗಳು ಏನಾದ್ರೂ ಪೋಸ್ಟ್ ಮಾಡಿದ್ರೆ ಅದು ಸರ್ಕಾರಕ್ಕೆ ಇಷ್ಟ ಆಗದಿದ್ರೆ ಡಿಲೀಟ್ ಮಾಡುವಂತಹ ಅಧಿಕಾರ ಕೂಡ ಸರ್ಕಾರಕ್ಕೆ ಇದೆ. ನೇರವಾಗಿ ಮುಖ್ಯವಾಹಿನಿಗಳನ್ನ ನಿಯಂತ್ರಿಸುವ ಸರ್ಕಾರಕ್ಕೆ ಈ ಸಣ್ಣ ಪುಟ್ಟ ಮಾಧ್ಯಮಗಳನ್ನ ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ಳುವ, ಹತ್ತಿಕ್ಕುವ, ಬೇಕಾದಾಗ ಡಿಲೀಟ್ ಮಾಡಬಲ್ಲಂತಹ, ರಿಮೂವ್ ಮಾಡುವಂತಹ ಅಧಿಕಾರವನ್ನು ಕೂಡ ಈ ಮಸೂದೆಯಲ್ಲಿ ಕೊಡಲಾಗಿದೆ. ಈ ಟೆಲಿಕಾಂ ಮಸೂದೆ ಬಹಳ ಸರಳ ಆಗಿರೋದಕ್ಕೆ ಅನೇಕ ಉದ್ಯಮಿಗಳು ಕೂಡ ಸ್ವಾಗತವನ್ನ ಮಾಡಿದ್ದಾರೆ. ಆದ್ರೆ ಉದ್ಯಮಗಳಿಗೂ ಕೂಡ ಸಮಸ್ಯೆಗಳನ್ನ ಈ ಮಸೂದೆ ತರುವುದಕ್ಕೆ ಸಾಧ್ಯತೆ ಇದೆ. ಆದ್ರೆ ಇದನ್ನ ಪ್ರಶ್ನೆ ಮಾಡುವುದಕ್ಕೆ ಧೈರ್ಯವನ್ನ ಯಾವ ಉದ್ಯಮಿಗಳು ಮಾಡ್ತಾ ಇಲ್ಲ. ಯಾಕಂದ್ರೆ ಮುಂದಿನ ಪರಿಣಾಮಗಳನ್ನ ಎದುರಿಸುವುದಕ್ಕೆ ಅವರು ತಯಾರಿಲ್ಲ. ಇವತ್ತು ಸ್ಪೆಕ್ಟ್ರಮ್ ಅನ್ನ ಹರಾಜು ಹಾಕುವ ಬದಲು ಅಡ್ಮಿನಿಸ್ಟ್ರೇಟಿವ್ಲಿ ಅದನ್ನ ಹಂಚುವಂತಹ ಅಧಿಕಾರ ಸರ್ಕಾರಕ್ಕಿರುವುದರಿಂದ ಯಾರಿಗೆ ಈ ಸ್ಪೆಕ್ಟ್ರಮ್ ಅನ್ನ ಹಂಚಬೇಕು, ಕೊಡಬೇಕು ಅನ್ನುವುದನ್ನ ಕೂಡ ಸರ್ಕಾರ ನಿರ್ಣಯ ಮಾಡುತ್ತೆ. ಹಾಗಾಗಿ ಇದು ಉದ್ಯಮಿಗಳಿಗೂ ಕೂಡ ಸಮಸ್ಯೆಗಳನ್ನ ತರುವ ಸಾಧ್ಯತೆ ಇದೆ. ಆದ್ರೆ ಎಲ್ಲರೂ ಮೌನವಾಗಿ ಇದನ್ನ ನೋಡ್ತಾ ಇದ್ದಾರೆ. ಹೀಗೆ ಇಂಚಿಂಚಾಗಿ ಎಲ್ಲವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಿರುವಂತಹ ಕೇಂದ್ರ ಸರ್ಕಾರದ ನಡೆಯಿಂದಾಗಿ ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವದ ಪರಿಸ್ಥಿತಿ ಏನಾಗಬಹುದು ಎನ್ನುವುದನ್ನ ನೀವೇ ಯೋಚಿಸಬೇಕು.